ಸಾನ್ಸ್ ಪಬ್ಲಿಕ್ ಸ್ಕೂಲ್ ವತಿಯಿಂದ ಸಿರಿ ಕಿಡ್ಸ್ ಫೆಸ್ಟ್ 2026 ವಿಜೃಂಭಣೆಯಿಂದ ನೆರವೇರಿತು. ಬೆಂಗಳೂರು ನಗರದ ಡಾಕ್ಟರ್ ರಾಜ್ಕುಮಾರ್ ಸಭಾಂಗಣದಲ್ಲಿ ಸಾನ್ಸ್ ಪಬ್ಲಿಕ್ ಸ್ಕೂಲ್ ಆಯೋಜಿಸಿದ್ದ ಸಿರಿ ಕಿಡ್ಸ್ ಫೆಸ್ಟ್ 2026 ವಾರ್ಷಿಕೋತ್ಸವವು ಅದ್ದೂರಿಯಾಗಿ ಜರುಗಿತು. ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆ ಮತ್ತು ಆತ್ಮವಿಶ್ವಾಸದ ಪ್ರದರ್ಶನಗಳು ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿದ್ದವು. ಕಾರ್ಯಕ್ರಮಕ್ಕೆ ಮಹಾಲಕ್ಷ್ಮೀ ಲೇಔಟ್ ಕ್ಷೇತ್ರದ ಶಾಸಕರಾದ K. Gopalaiah ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ವಿದ್ಯಾರ್ಥಿಗಳ ಸಾಧನೆಯನ್ನು ಪ್ರಶಂಸಿಸಿದರು. ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಪ್ರಾಂಶುಪಾಲರಾದ ಶ್ರೀಕಂಠಪ್ಪ ಅವರು ಮೌಲ್ಯಾಧಾರಿತ ಹಾಗೂ ಸಮಗ್ರ ಶಿಕ್ಷಣವೇ ಸಂಸ್ಥೆಯ ಧ್ಯೇಯವೆಂದು ಹೇಳಿದರು. ಗೌರವ ಅತಿಥಿಯಾಗಿ ಉಪಸ್ಥಿತರಿದ್ದ ಡಾಕ್ಟರ್ HN Ganesh Bhat ಅವರು ವಿದ್ಯಾರ್ಥಿಗಳ ಕುರಿತು ಮಹತ್ವದ ಸಂದೇಶವನ್ನು ಹಂಚಿಕೊಂಡರು. ಶಿಕ್ಷಣವು ಕೇವಲ ತರಗತಿ ಕೊಠಡಿಗೆ ಸೀಮಿತವಾಗಿರುವುದಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ವಿಭಿನ್ನ ಪ್ರತಿಭೆ ಅಡಗಿದೆ. ಕೇವಲ ಅಂಕಗಳ ಆಧಾರದ ಮೇಲೆ ಮಕ್ಕಳನ್ನು ತೀರ್ಮಾನಿಸುವುದು ಹಾಗೂ ಇತರರೊಂದಿಗೆ ಹೋಲಿಕೆ ಮಾಡುವುದನ್ನು ಪೋಷಕರು ನಿಲ್ಲಿಸಬೇಕು. ಕ್ರಿಕೆಟ್ ಆಡುವುದು, ಚಿತ್ರಕಲೆ, ಸಂಗೀತ, ವಾಹನ ಚಾಲನೆ ಅಥವಾ ಬೇರೆ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿರುವುದು ಒಂದು ಪ್ರತಿಭೆಯೇ. ನಿಮ್ಮ ಮಗುವಿನ ಆಸಕ್ತಿ ಮತ್ತು ಸಾಮರ್ಥ್ಯವನ್ನು ಗುರುತಿಸಿ ಅದನ್ನು ಉತ್ತೇಜಿಸುವುದು ಅತ್ಯಂತ ಮುಖ್ಯ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ನಂದಿನಿ ಲೇಔಟ್ನ ಮಾಜಿ ಕಾರ್ಪೊರೇಟರ್ ರಾಜೇಂದ್ರ ಕುಮಾರ್ ಹಾಗೂ ಶಾಲೆಯ ನಿರ್ದೇಶಕರಾದ ಶ್ರೀ ಅಭಿಷೇಕ್ ಅವರು ಉಪಸ್ಥಿತರಿದ್ದರು. 2026-27ನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರವೇಶಗಳು ಆರಂಭ. ಸಾನ್ಸ್ ಪಬ್ಲಿಕ್ ಸ್ಕೂಲ್ನಲ್ಲಿ ನರ್ಸರಿಯಿಂದ ಹೈಸ್ಕೂಲ್ವರೆಗೆ ಪ್ರವೇಶ ಪ್ರಕ್ರಿಯೆ ಆರಂಭವಾಗಿದೆ. ಅನುಭವ ಸಂಪನ್ನ ಶಿಕ್ಷಕರು, ಆಧುನಿಕ ಬೋಧನಾ ವಿಧಾನಗಳು, ಸಹಪಾಠ್ಯ ಚಟುವಟಿಕೆಗಳಿಗೆ ವಿಶೇಷ ಒತ್ತು ಮತ್ತು ಮೌಲ್ಯಾಧಾರಿತ ಶಿಕ್ಷಣ ವ್ಯವಸ್ಥೆ ಸಂಸ್ಥೆಯ ಪ್ರಮುಖ ಲಕ್ಷಣಗಳಾಗಿವೆ. ಸೀಮಿತ ಆಸನಗಳಿರುವುದರಿಂದ ಆಸಕ್ತ ಪೋಷಕರು ಶೀಘ್ರವೇ ಶಾಲಾ ಕಚೇರಿಯನ್ನು ಸಂಪರ್ಕಿಸಲು ವಿನಂತಿಸಲಾಗಿದೆ. ಸಾನ್ಸ್ ಪಬ್ಲಿಕ್ ಸ್ಕೂಲ್ ಬಲವಾದ ಮೌಲ್ಯಗಳು, ಎತ್ತರದ ಕನಸುಗಳನ್ನು ಹೊಂದಿವೆ.
2008ರಿಂದನೂ ಶ್ರೀಕಂಠಪ್ಪ ಅವ್ರನ್ನ ಅತ್ಯಂತ ಒಬ್ಬರು ಸ್ನೇಹಿತಾಗಿ ಗಮನಿಸ್ತಾ ಇದ್ದೇನೆ. ಆ ಮಕ್ಕಳ ಬಗ್ಗೆ ಅವ್ರು ತಾರ್ತಕ್ಕಂಥ ಕಾಳಜಿ, ಆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದು, ಶಿಕ್ಷಣವನ್ನು ಕೊಡ್ತಕ್ಕಂಥದ್ರಲ್ಲಿ ಶ್ರೀಕಂಠಪ್ಪ ಅವರು ಅತ್ಯಂತ ಮೊದಲಿರುವಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಾನು ನಮ್ಮ ಪೋಷಕ ಬಂಧುಗಳಲ್ಲಿ ಕೇಳ್ಕೊಂತಕ್ಕಂಥದ್ದು, ನಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ನಮ್ಮ ಸಂಸ್ಕಾರ ಅತ್ಯಂತ ಮುಖ್ಯವಾದದ್ದು ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಏನು ಸಂಸ್ಕಾರ? ನಮ್ಮ ಮಕ್ಕಳು ಇಲ್ಲಿ ಓದ್ತಾರೆ, ಡಿಗ್ರಿ ಓದಿಸ್ತಾರ, ಮತ್ತೆ ಫಾರಿನ್ ಹೋಯ್ತಾರೆ. ಅನೇಕ ಕುಟುಂಬದಲ್ಲಿ ಅಮೇರಿಕಾ ಹೋಯ್ತಾರೆ, ಇಂಗ್ಲೆಂಡ್ ಹೋಯ್ತಾರೆ, ಆಸ್ಟ್ರೇಲಿಯಾ ಹೋಯ್ತಾರೆ, ಕೆನಡಾ ಹೋಯ್ತಾರೆ.
ಅವರು ಮತ್ತೆ ಅಲ್ಲಿ ಶಿಕ್ಷಣವನ್ನು ಮುಗಿಸಿ ತಿರ್ಗ ನಮ್ಮ ತಾಯ್ನಾಡಿಗೆ ವಾಪಸ್ ಆಗಬೇಕು ಅಂತಕ್ಕಂಥದ್ದೇ ನನ್ನ ಕಳಕಳಿ. ನಾವು ಹೋದವ್ರು ಅಲ್ಲೇ ಚೆನ್ನಾಗೈತೆ ಅಲ್ಲ, ಭಾರತಕ್ಕಿಂತ ಅತ್ಯಂತ ಶ್ರೇಷ್ಠವಾದ ದೇಶ, ಬೆಂಗಳೂರಿಗಿಂತ ಒಂದು ಶ್ರೇಷ್ಠವಾದ ನಗರ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ನಾವು ಹಣ ಸಂಪಾದನೆ ಮಾಡ್ತಕ್ಕಂಥದ್ದೆಲ್ಲ, ಶಿಕ್ಷಣ ಮತ್ತು ಸಂಸ್ಕಾರ ಕೊಟ್ರೆ ಎಲ್ಲಿ ಬೇಕಾದ್ರೆ ಅವರು ಬದುಕ್ತಾರೆ ಅಂತಕ್ಕಂಥದ್ದು, ದಾರಿ ತಪ್ಪದ ರೀತಿ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಪೋಷಕ ಬಂಧುಗಳ ಕರ್ತವ್ಯ ಅಂತಕ್ಕಂಥ ಮಾತನ್ನ ಹೇಳಿ, ತಮ್ಮ ಮಕ್ಕಳನ್ನ ಒಳ್ಳೆ ಶಾಲೆಗೆ ಸೇರಿಸಿದಿರಿ, ನಿಮ್ಮ ಮಕ್ಕಳಿಗೆ ಒಂದು ಉಜ್ವಲವಾದ ಭವಿಷ್ಯ ಇದೆ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಒಂದು ಕಡೆ ಮ್ಯಾನೇಜ್ಮೆಂಟು, ಇನ್ನೊಂದು ಕಡೆ ಪೋಷಕ ಬಂಧುಗಳು, ನಾವೆರಡು ಒಟ್ಟಾಗಿ ಹೋದ್ರೆ ಮಾತ್ರ ನಮ್ಮ ಮಕ್ಕಳು ಎಲ್ಲೂ ದಾರಿ ತಪ್ಪದಾಗೆ ಒಳ್ಳೆ ಸುಸಂಸ್ಕೃತರಾಯ್ತಾರೆ, ವಿದ್ಯಾವಂತರಾಯ್ತಾರೆ. ಜೊತೆಗೆ ನಾನು ಶ್ರೀಕಂಠಪ್ಪವರಲ್ಲಿ ಅನೇಕ ಬಾರಿ ನಾನು ಬಂದಾಗ ಹೇಳ್ಕೊಳ್ತಕ್ಕಂಥದ್ದು, ಶಿಕ್ಷಣಕ್ಕೆ ಎಷ್ಟು ಒತ್ತನ್ನು ಕೊಡ್ತೀರಾ, ಕ್ರೀಡೆಗೂ ಅಷ್ಟೇ ಒತ್ತನ್ನು ಕೊಡಬೇಕು, ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಕ್ಕಳು ಕ್ರೀಡೆನಲ್ಲೂ ತರಬೇತಿಯನ್ನು, ಯಾರ್ಯಾರಿಗೆ ಯಾವ ಆಸಕ್ತಿ ಇದೆ, ಕೆಲವರಿಗೆ ಯೋಗ ಇದೆ, ಕೆಲವು ಕಬಡ್ಡಿ ಇದೆ, ಕೆಲವು ಕ್ರಿಕೆಟ್ ಇದೆ, ಶಟ್ಲ್ ಕಾಕ್ ಇದೆ. ನಮ್ಮಲ್ಲಿ ಅನೇಕ ಶಟ್ಲ್ ಕಾಕ್ ಕೋರ್ಟ್ಗಳು ನಂದಿನಿ ಬಡಾವಣೆಯಲ್ಲಿ ಮಾಡಿದ್ದೇನೆ. ಆ ಭಗವಂತ ನಿಮ್ಗೆ, ನಿಮ್ಮ ಕುಟುಂಬಕ್ಕೆ, ನನ್ನ ಕ್ಷೇತ್ರದ ಜನರಿಗೆ, ನಾಡಿನ ಜನರಿಗೆ ಒಳ್ಳೆಯದನ್ನ ಮಾಡ್ಲಿ ಅಂತಕ್ಕಂಥದ್ದು ಹೇಳಿ, ಏನು ನಾನು 4 ಬಾರಿ ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಆಗಿದ್ದೇನೆ, ಅದೆಲ್ಲ ನೀವು ನಿಮ್ಮ ಕುಟುಂಬದ ಒಂದು ಆಶೀರ್ವಾದದಿಂದ ಆಗಿರ್ತಕ್ಕಂಥದ್ದು. ಈ ಕ್ಷೇತ್ರದ ಋಣ ಇನ್ನೂ ಸಾಕಷ್ಟು ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರೂ ನಮಸ್ಕಾರ.
ನಮಸ್ತೆ. Srikantappa, founder, chairman and principal, Sans Public School, Nandini Layout, Bangalore 96. ನಮ್ಮ ಸಾನ್ಸ್ ಪಬ್ಲಿಕ್ ಸ್ಕೂಲ್ನ ಶಾಲಾ ವಾರ್ಷಿಕೋತ್ಸವ ಸಿರಿ ಕಿಡ್ಸ್ ಫೆಸ್ಟ್ 2K26. ಈ ಸಮಾರಂಭ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲ ಪೋಷಕರು ಆಡಿಟೋರಿಯಂ ತುಂಬಿಕೊಂಡಿದ್ದಾರೆ, ಫುಲ್ ಹೌಸಲ್ಲಿದ್ದಾರೆ. ಇಂದಿನ ಗೆಸ್ಟ್ಗಳು ಜನಪ್ರಿಯ ಶಾಸಕರಾದಂಥ ಶ್ರೀ Gopalaiah ಅವರು, ಮಹಾಲಕ್ಷ್ಮಿ ಲೇಔಟ್ನ ವಿಧಾನಸಭಾ ಕ್ಷೇತ್ರ, ಹಾಗೆ ಶ್ರೀ ರಾಜೇಂದ್ರ ಕುಮಾರ್ ಅವರು, ex corporator, Nandini layout, doctor Ganesha Bhat, ex principal, MES college ಮತ್ತು ಎಜುಕೇಷನಿಸ್ಟು, ಇವರು ಗಣ್ಯ ಅತಿಥಿಗಳಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮೆಲ್ಲ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇದೆ. ಈ ಎಲ್ಲ ಕಾರ್ಯಕ್ರಮ ಇವತ್ತು ಅದ್ಧೂರಿಯಾಗಿ ಮೂಡಿ ಬರ್ತಾ ಇದೆ. ನಮ್ಮ ಶಾಲೆ ಸ್ಥಾಪನೆಯಾಗಿ ಹೆಚ್ಚು ಕಡಿಮೆ 30 ವರ್ಷಗಳಾಯಿತು. ಪ್ರಾರಂಭದಲ್ಲಿ ಕೇವಲ 50 ಮಕ್ಕಳೊಂದಿಗೆ ಒಂದು ನಾಲ್ಕು ಕೊಠಡಿಗಳಲ್ಲಿ ಪ್ರಾರಂಭ ಮಾಡಿದಂಥ ನಮ್ಮ ಶಾಲೆ ಇಂದು ಎರಡು ಭವ್ಯ ಕಟ್ಟಡಗಳಲ್ಲಿ 1000 ಮಕ್ಕಳು, ವಿದ್ಯಾರ್ಥಿಗಳು ಓದ್ತಿದ್ದಾರೆ. ಮೂರು ಶಾಲಾ ವಾಹನಗಳಿವೆ. ಟೀಚಿಂಗ್ ಆ್ಯಂಡ್ ನಾನ್ ಟೀಚಿಂಗ್ ಎಲ್ಲ ಸ್ಟಾಫ್ ಸೇರಿ ಒಂದು 60 ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರೆ. ನಮ್ಮಲ್ಲಿ ಒಂದು ವಿಭಿನ್ನ ರೀತಿಯಲ್ಲಿ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ activity oriented programs, activity oriented ಎಜುಕೇಷನನ್ನು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕೊಡ್ತಾ ಇರೋದ್ರಿಂದ ಸಾರ್ವಜನಿಕರು, ಪೋಷಕರು ಹೆಚ್ಚು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹೆಚ್ಚು ಹೆಚ್ಚು ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಲಿಕ್ಕೆ ಅವರು ಉತ್ಸುಕರಾಗಿದ್ದಾರೆ. ಹಾಗಾಗಿ ದಿನೇ ದಿನೇ ನಮ್ಮ ಶಾಲೆ ಅಭಿವೃದ್ಧಿ ಹೊಂದಿ ಇವತ್ತು 1000 ಮಕ್ಕಳಿಗೆ ಶಿಕ್ಷಣವನ್ನು, ಉತ್ತಮವಾದ ಶಿಕ್ಷಣವನ್ನು ಕಡಿಮೆ ಶುಲ್ಕದಲ್ಲಿ ಕೊಡ್ತಾ ಬಂದಿದೆ. ಹಾಗೂ SSLC ಪರೀಕ್ಷೆಯಲ್ಲೂ ಕೂಡ ಪ್ರತಿ ವರ್ಷ 100ಕ್ಕೆ 100 ಫಲಿತಾಂಶವನ್ನು ಪಡ್ಕೊತಾ ಇದೆ. ಒಟ್ಟಾರೆ ಹೇಳೋದಾದರೆ, ನಮ್ಮ ಈ ನಂದಿನಿ ಲೇಔಟ್ನ ಸುತ್ತಮುತ್ತ ಭಾಗದಲ್ಲಿಯೇ ಶಾನ್ಸ್ ಪಬ್ಲಿಕ್ ಸ್ಕೂಲ್ ಒಂದು ಉತ್ತಮ ಶಾಲೆ, ಅತ್ಯುತ್ತಮ ಶಾಲೆ ಅಂತ ಜನಪ್ರಿಯವಾಗಿರ್ತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆಯನ್ನು ಉಂಟು ಮಾಡುತ್ತೆ, ಸಂತೋಷವನ್ನು ಕೂಡ ಕೊಡುತ್ತೆ.
ಎಲ್ಲರಿಗೂ ನಮಸ್ಕಾರ. Myself Abhishek, Director, Sans Public School, Nandini Layout. ನಮ್ಮ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಸಿರಿ ಕಿಡ್ಸ್ ಫೆಸ್ಟ್ 2K26 ಮತ್ತು ಇಂಗ್ಲೀಷ್ ಚಾಂಪ್ಸ್ ಆ್ಯನ್ಯುಯಲ್ ಫೆಸ್ಟ್ ಅಂತ ಬರೀ ಸ್ಕಿಟ್ದೇ ಒಂದು ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಪೋಷಕರು, ಮಕ್ಕಳು ಎಲ್ಲ ಕೂಡ ಉತ್ಸುಕರಾಗಿದ್ದಾರೆ. ಎಲ್ಲರೂ ಕೂಡ ಖುಷಿಯಿಂದ ಸಂತೋಷವಾಗಿ ಕಾರ್ಯಕ್ರಮನ ಚೆನ್ನಾಗಿ ಮಾಡಬೇಕು ಅನ್ನೋ ಕಾರಣದಲ್ಲಿ ಎರಡು ಸೆಷನ್ನಲ್ಲಿ, ಬೆಳಗ್ಗೆ ಒಂದು ಸೆಷನ್ ಇರುತ್ತೆ. ನಮ್ಮದು ಎರಡು ಬ್ಲಾಕ್ ಬರುತ್ತೆ. ಸೊ ಹಾಗಾಗಿ ಫಸ್ಟ್ ಬ್ಲಾಕ್ ಸೆಷನ್ನು ಬೆಳಗ್ಗೆ ಇರುತ್ತೆ, ಸೆಕೆಂಡ್ ಬ್ಲಾಕ್ದು ಮಧ್ಯಾಹ್ನ 3:30ರಿಂದ ಇರುತ್ತೆ. ಎರಡೂ ಬ್ಲಾಕು ಕೂಡ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡು ಪೋಷಕರು, ಮಕ್ಕಳು, ಟೀಚರ್ಸ್ ಎಲ್ಲ ಕೂಡ ರೆಡಿಯಾಗಿದ್ದೀವಿ. ಸೊ ನಾನು ಮತ್ತೊಮ್ಮೆ ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್.